ಪುರಸಭೆಯ ವಿವಿಧ ಕಾಂಪ್ಲೆಕ್ಸ್ಗಳಲ್ಲಿ ಬಾಡಿಗೆ ಕಟ್ಟದೆ ವ್ಯಾಪಾರ ಮಾಡುತ್ತಿರುವ ವರ್ತಕರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ವರಪ್ಪ ಹೇಳಿದರು. ಪಟ್ಟಣದಲ್ಲಿ ಪುರಸಭೆಗೆ ಬಾಡಿಗೆಯನ್ನ ಕಟ್ಟದೆ ಬಾಡಿಗೆಯನ್ನ ಉಳಿಸಿಕೊಂಡಿರುವ ಅಂಗಡಿ ಮಳಿಗೆಗಳಿಗೆ ಭೇಟಿ ನೀಡಿ ಬಾಕಿ ಬಾಡಿಗೆಯನ್ನ ಕೂಡಲೇ ಕೊಡುವಂತೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಹಲವು ಅಂಗಡಿಗಳಿಗೆ ಬಾಗಿಲು ಹಾಕಲಾಯಿತು. ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ವರಪ್ಪ ಈ ಸಂದರ್ಭದಲ್ಲಿ ಮಾತನಾಡಿ, ಪುರಸಭೆಯ ವಿವಿಧ ಕಾಂಪ್ಲೆಕ್ಸ್ಗಳಲ್ಲಿ ವ್ಯಾಪಾರ ಮಾಡುತ್ತಿರುವ ಹಲವಾರು ವರ್ತಕರು ಪುರಸಭೆಗೆ ಸರಿಯಾದ ರೀತಿಯಲ್ಲಿ ಬಾಡಿಗೆ ಮಾಡದೆ ಪುರಸಭೆಗೆ ನಷ್ಟ ಉಂಟು ಮಾಡುತ್ತಿದ್ದಾರೆ. ಪುರಸಭೆಗೆ ಬಾಡಿಗೆಯನ್ನ ಕಟ್ಟದ ಅಂಗಡಿ ಮಾಲೀಕರ ವಿರುದ್ಧ ಇದೀಗ ಸಾಂಕೇತಿಕವಾಗಿ ಬಾಗಿಲು ಮುಚ್ಚಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಇಂತಹವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಪುರಸಭಾ ಉಳಿಸಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಉಮೇಶ್ ಮಾತನಾಡಿ, ಪುರಸಭೆಯವರು ಕಾಟಾಚಾರಕ್ಕೆ ಬಾಡಿಗೆ ವಸೂಲಿ ಮಾಡುತ್ತಿದ್ದಾರೆ. ಪಟ್ಟಣದ ಲೀಲಾವತಿ ನರ್ಸಿಂಗ್ ಹೋಂ ಪಕ್ಕ ಇರುವ ಪುರಸಭೆಯ ಮಳಿಗೆಯನ್ನ ಹಾಗೂ ಹೇಮಾವತಿ ಕಾಂಪ್ಲೆಕ್ಸ್ನಲ್ಲಿ ಪ್ರಭಾವಿಯೊಬ್ಬರು ಲಕ್ಷಾಂತರ ರು ಬಾಡಿಗೆ ಬಾಕಿ ಉಳಿಸಿಕೊಂಡಿದ್ದಾರೆ. ಆದರೆ ಪುರಸಭೆಯವರು ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಕೂಡಲೇ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದಿದ್ದರೆ ಪುರಸಭೆ ವಿರುದ್ಧ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಒಂದು ಆ, ಕೆಟ್ಟ ಒಂದು ಮೆಸೇಜ್ ಅನ್ನು ಕೊಟ್ಟಂತ, ದುಷ್ಕೃತ್ಯವನ್ನು ಮಾಡಿ ಮೆಸೇಜ್ ಅನ್ನು ಕೊಟ್ಟಂತ ಆ ಉಗ್ರಗಾಮಿಗಳ ವಿರುದ್ಧವಾಗಿ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಹಿಂದೂ ಜಾಗರಣ ವೇದಿಕೆ ಆ, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಬಂಧುಗಳೇ, ನಾವೆಲ್ಲ ಯೋಚನೆ ಮಾಡಬೇಕು, ನಾವು ಯಾವ ದೇಶದಲ್ಲಿ ಇದೀವಿ ಅಂತ ಹೇಳಿ. ಭಾರತ ಅಂತ ಅಂತ ಹೇಳಿದ್ರೆ ಒಂದು ಶಾಂತಿಪ್ರಿಯ ದೇಶ. ಇಂಥ ಶಾಂತಿಪ್ರಿಯ ದೇಶದಲ್ಲಿ ಅಶಾಂತಿಯನ್ನು ಮೂ- ಮೂಡಿಸಿ ಇಡೀ ದೇಶವನ್ನ ಇಸ್ಲಾಮೀಕರಣ ಮಾಡಬೇಕು ಅಂತ ಹೇಳಿ ಹೊರಟಿರ್ತಕ್ಕಂಥ ಏನ್ ಈ ಮತಾಂಧ ಭಯೋತ್ಪಾದಕರಿದ್ದಾರೆ, ಅವರನ್ನ ಬುಡ ಸಮೇತ ಕೀಳಬೇಕು ಅಂತ ಹೇಳಿ ನಾವು ಇವತ್ತು ಪಣ ತೊಡಬೇಕಾದಂತ ಆ, ಅನಿವಾರ್ಯತೆ ಇವತ್ತು ಬಂದಿದೆ. ಇವತ್ತು ಹೇಳ್ತಾರೆ ಭಯೋತ್ಪಾದಕರೆಲ್ಲರೂ ಕೂಡ ಅದೇ ಅನ- ಅನಕ್ಷರಸ್ಥರು ಅಂತ ಹೇಳಿ. ಭಯೋತ್ಪಾದಕರು ಅಂದ್ರೆ ಅನಕ್ಷರಸ್ಥರು. ಯಾರಿವತ್ತು ಭಯೋತ್ಪಾದನೆ ಮಾಡ್ತಾ ಇರೋದು? ಮೊನ್ನೆ ಸಿಕ್ಕಾಕೊಂಡವ್ರು ಯಾರು? ಯಾರು ಬೇರೆ ದೇಶದವರಲ್ಲ, ನಮ್ಮ ದೇಶದೊಳಗಡೆ ಇದ್ದು ನಮ್ಮ ದೇಶದ ನಾವೆಲ್ಲ ಸೇರಿ ಟ್ಯಾಕ್ಸ್ ಕಟ್ತಾ ಇರ್ತಕ್ಕಂಥ ಟ್ಯಾಕ್ಸ್ ಹಣದಲ್ಲಿ ಫೆಸಿಲಿಟಿಯನ್ನು ತಗೊಂಡು ಇವತ್ತು ವೈದ್ಯರಾಗಿ.
ಈ ಸಂದರ್ಭದಲ್ಲಿ ಪುರಸಭಾ ಅಧಿಕಾರಿಗಳಾದ ನಟರಾಜ್, ಶ್ರೀನಿವಾಸ್, ಸಿಬ್ಬಂದಿಗಳಾದ ಅನಿಲ್, ವರದ ಸೇರಿದಂತೆ ಇತರರು ಹಾಜರಿದ್ದರು.